Hi friends, ಎಲ್ರಿಗೂ ನಮಸ್ಕಾರ. ಪ್ರತಿಮಾ ಪ್ರಪಂಚ ಚಾನಲ್ಗೆ ಸ್ವಾಗತ. ಇವತ್ತಿನ video ವಿಶೇಷ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ, ನಮ್ಮ ಮನೆಯಲ್ಲಿ ಆಚರಿಸುವ ಅಷ್ಟಮಿ ಗೌರಿಯ ಅಲಂಕಾರ ಹಾಗೂ ಪೂಜೆಯ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಗಣೇಶ ಹಬ್ಬದ ನಂತರ 5ನೇ ದಿನಕ್ಕೆ ಬರುವ ಅಷ್ಟಮಿಗೆ ಈ ಅಷ್ಟಮಿ ಗೌರಿ ಹಬ್ಬವನ್ನು ಆಚರಿಸ್ತೀವಿ. ಫಸ್ಟ್ ನಾವಿಲ್ಲಿ ಬ್ಯಾಕ್ಗ್ರೌಂಡ್ನ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಬಾಳೆ ಎಲೆ ಡಿಸೈನ್ ಸ್ಕ್ರೀನ್ ಹಾಕಿ ಸೈಡಲ್ಲಿ ಆರ್ಟಿಫಿಷಿಯಲ್ ಫ್ಲವರ್ಸ್ ಹಾಕಿದ್ದೀವಿ. ಸುಗಂಧಿರಾಜ, ಬಟನ್ ರೋಸ್ಗಳಿಂದ ಮಿಡಲಲ್ಲಿ ಡೆಕೋರೇಟ್ ಮಾಡಿದ್ದೀವಿ. ಈ ಕಲರ್ ಕಲರ್ ಗುಬ್ಬಿಗಳನ್ನ ಸ್ಕ್ರೀನ್ ಮೇಲೆ ಪಿನ್ ಮಾಡಿದ್ವಿ. ಚೆಂಡು ಹೂವಿನ ತೋರಣ ಹಾಕಿ ಚಿಕ್ಕ ಚಿಕ್ಕ ಬಲ್ಬ್ಗಳಿಂದ ಡೆಕೋರೇಟ್ ಮಾಡಿದ್ವಿ. ಮಿಡಲಲ್ಲಿ ಆರ್ಟಿಫಿಷಿಯಲ್ ತಾವರೆನ ಇಟ್ಟಿದ್ವಿ. ಬ್ಯಾಕ್ಗ್ರೌಂಡ್ decoration ಎಲ್ಲ ಕಂಪ್ಲೀಟ್ ಆದಮೇಲೆ ಇಲ್ಲಿ ಗೌರಿನ ಕೂಡ್ಸೋದಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಮಣಿನ ಇಟ್ಟು ಅರಿಶಿನ, ಕುಂಕುಮ, ಅಕ್ಷತೆ ಹಾಗೂ ಬ್ಲೌಸ್ ಪೀಸ್ನ ಹಾಕಿ ಅದರ ಮೇಲೆ ಅಕ್ಕಿನ ಹಾಕ್ತಾ ಇದ್ದೀವಿ. ಈ ಅಕ್ಕಿ ಮೇಲೆ ಅರಿಶಿನ ಕುಂಕುಮದಿಂದ ಸ್ವಸ್ತಿಕ್ನ ಬರಿತಾ ಇದ್ದೀವಿ. ಈ ಕೊಡದಲ್ಲಿ ಮುಕ್ಕಾಲು ಭಾಗ ಅಕ್ಕಿನ ಹಾಕಿದ್ದೀವಿ. ಅರಿಶಿನ, ಕುಂಕುಮ, ಎಲೆ, ಅಡಿಕೆ ಹಾಗೂ 5 ಥರದ ಹಣ್ಣುಗಳನ್ನ ಇಡ್ತಾ ಇದ್ದೀವಿ. ಕೆಲವರು ಹಣ್ಣಿನ ಜೊತೆ ಫಲಹಾರನೂ ತುಂಬ್ತಾರೆ, ಆದರೆ ನಮ್ಮನೇಲಿ 5 ಥರದ ಹಣ್ಣು ಅಷ್ಟೇ ತುಂಬ್ತೀವಿ. ಕೊಡನ ಮಣೆ ಮೇಲಿಟ್ಟು ಕುಂಕುಮನ ಹಚ್ಚಿದ್ದೀವಿ. ಈ ಚಿಕ್ಕ ಬಿಂದಿಗೆಯಲ್ಲಿ ಅರ್ಧ ಭಾಗ ಅಕ್ಕಿ, ಅರಿಶಿನ, ಕುಂಕುಮ, ಎಲೆ, ಅಡಿಕೆ, ಬಾಳೆಹಣ್ಣ ಇಟ್ಟಿದ್ದೀವಿ. ಇದಿಷ್ಟು ಆದಮೇಲೆ ಗೌರಿ ಮುಖನ ರೆಡಿ ಮಾಡ್ತಾ ಇದ್ದೀವಿ. ಕಾಯಿಗೆ ಅರಿಶಿನ ಕುಂಕುಮ ಹಚ್ಚಿ ಇಡ್ತೀವಿ. ಇವರೇ ನೋಡಿ ನಮ್ಮನೆ ಅಷ್ಟಮಿ ಗೌರಿ. ಪ್ರತಿ ವರ್ಷ ಈ ಗೌರಿಯನ್ನೇ ನಾವು ಇಡೋದು. ಈ ಗೌರಿಗೆ ಅರಿಶಿನ ಕುಂಕುಮನ ಹಚ್ಚಿ ಓಲೆ ಹಾಕಿ ಮುದ್ದಾಗಿ ರೆಡಿ ಮಾಡ್ತೀವಿ. ಎಷ್ಟು ಚಂದ ಕಾಣಿಸ್ತಾಳೆ ಅಲ್ವಾ ನಮ್ಮ ಗೌರಿ. ಗೌರಿ ಮುಖನ ಕಾಯಿಗೆ ಬಿಗಿಯಾಗಿ ಕಟ್ತೀವಿ. ಚಿಕ್ಕ ಕಿರೀಟ ಹಾಗೂ ಪ್ರಭಾವಳಿನ ಇಟ್ಟು ರೆಡಿ ಮಾಡಿದ್ದೀವಿ. ಇದಿಷ್ಟು ಆದಮೇಲೆ ಸೀರೆನ ಉಡಿಸ್ತಾ ಇದ್ದೀವಿ. ನಾನು ಹಿಂದಿನ ದಿನನೇ ಸೀರೆನ ಐರನ್ ಮಾಡಿ ಪಿನ್ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ನಮಗೆ ಸೀರೆ ಉಡ್ಸೋದಕ್ಕೆ ಈಸಿ ಆಯಿತು. ಸೀರೆ ಎಲ್ಲ ಉಡ್ಸೋದಾದ್ಮೇಲೆ ಡಾಬ್ನ ಕಟ್ಟಿ ತಾಳಿ ಸರನ ಹಾಕಿ ಹಾಗೂ ಒಡವೆಗಳನ್ನೆಲ್ಲ ಹಾಕಿ ಗೌರಮ್ಮಂಗೆ ಅಲಂಕಾರ ಮಾಡ್ತಾ ಇದ್ದೀವಿ. ಇದು ಕಮಲ ಬೀಜದ ಹಾರ, ತಾಯಿಗೆ ಇಷ್ಟವಾದ ಹಾರ. ಹಾಗೂ ಹೂವಿನ ಹಾರ, ಗೆಜ್ಜೆ ವಸ್ತ್ರನ ಹಾಕಿದ್ದೀವಿ.
ನೋಡಿ ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದ್ದಾಳೆ ನಮ್ಮ ಗೌರಮ್ಮ. ಕನಕಾಂಬರ ಹೂವು ಏರಿಸಿ ಜಡೆಪಟ್ಟಿನ ಹಾಕಿದ್ದೀವಿ. ಹಾಗೆ ದಂಡಿನ ಕಟ್ಟಿ ಗರಿಕೆನ ಏರಿಸಿದ್ದೀವಿ. ಇದಿಷ್ಟು ಅಷ್ಟಮಿ ಗೌರಿಯ ಅಲಂಕಾರ. ಆಲ್ಮೋಸ್ಟ್ ಗೌರಮ್ಮನ ಅಲಂಕಾರ ಕಂಪ್ಲೀಟ್ ಆಗಿದೆ. ಈಗ ರೆಡಿ ಮಾಡ್ತಾ ಇರೋದು ಅಷ್ಟಮಿ ಎಳೆ ಮಾಡೋದಕ್ಕೆ ಬೇಕಾಗುವ ವಸ್ತುಗಳು. ಕೊಬ್ಬರಿ, ಗರಿಕೆ, ಉತ್ತತ್ತಿ, ದಾರ, ಮಲ್ಲಿಗೆ ಹೂವು, ಚೆಂಡು, ಹತ್ತಿ, ಪಡೋಲ್ಕಾಯಿ, ಕಂಬಳಿ, ರೇಷ್ಮೆ ಬಟ್ಟೆ ಹಾಗೂ ಹೋದ ವರ್ಷ ಗೌರಮ್ಮಂಗೆ ಹಾಕಿರುವ ಅಷ್ಟಮಿ ದಾರ. ಬ್ಲೌಸ್ನ ಕೋನ್ ಶೇಪಲ್ಲಿ ಫೋಲ್ಡ್ ಮಾಡಿದ್ದೀವಿ. ಉಡಕ್ಕಿಗೆ ಎಲೆ, ಅಡಿಕೆ, ಕೊಬ್ಬರಿ ಬಟ್ಲ, ಉತ್ತುತ್ತಿ, ಅರಿಶಿನ ಕೊಂಬು, ಅಕ್ಕಿ, ಬ್ಲೌಸ್ ಪೀಸ್ನ ಇಟ್ಟಿದ್ದೀವಿ. ಹಣ್ಣಿನ ತಟ್ಟೆಗೆ ಹೂವಿನ ಅಲಂಕಾರ ಮಾಡಿದ್ದೀವಿ. ರೆಡಿ ಮಾಡಿರೋ ಎಲ್ಲ ತಟ್ಟೆಗಳನ್ನು ಗೌರಮ್ಮನ ಮುಂದೆ ಇಡ್ತಾ ಇದ್ದೀವಿ. ನವಿಲು, ಬಸವಣ್ಣ, ಆನೆ ಗೊಂಬೆಗಳನ್ನು ಸೈಡಲ್ಲಿ ಇಡ್ತಾ ಇದ್ದೀವಿ. ಹಾಗೂ ಬಾಳೆಗೊನೆ. ಯಾವುದೇ ಪೂಜೆ ಇರಲಿ, ಬಾಳೆಗೊನೆ, ಮಾವಿನ ತೋರಣ ಇಲ್ಲ ಅಂದರೆ ಪೂಜೆನಲ್ಲಿ ಏನೋ ಮಿಸ್ಸಿಂಗ್ ಅನ್ನಿಸ್ತಾ ಇರುತ್ತೆ. ಹಾಗೆ ಪೈನಾಪಲ್ಗೂ ಹೂವಿಂದ ಡೆಕೋರೇಟ್ ಮಾಡಿದ್ದೀವಿ. ದೀಪಗಳನ್ನ ಇಟ್ಟಿದ್ದೀವಿ. ಮತ್ತೊಂದು ಹೂವಿನ ಹಾರ ಹಾಕಿ ಎರಡು ಪುಟ್ಟ ಪುಟ್ಟ ದೀಪಗಳನ್ನ ಇಟ್ಟಿದ್ವಿ. ಹಾಗೆ ಕಾಮಾಕ್ಷಿ ದೀಪನೂ ಇಟ್ಟಿದ್ವಿ. ಅದೇನೋ ಗೊತ್ತಿಲ್ಲ, ಅಲಂಕಾರ ಮಾಡ್ತಾ ಮಾಡ್ತಾ ಟೇಬಲ್ ಇನ್ನೂ ಸ್ವಲ್ಪ ದೊಡ್ಡದಾಗಿದ್ದರೆ ಚೆನ್ನಾಗಿರ್ತಿತ್ತು ಅನಿಸ್ತಾ ಇರುತ್ತೆ. ಇದು ಮುತ್ತಿನ ತುಳಸಿ ಕಟ್ಟೆ, ಪ್ರತಿ ವರ್ಷವೂ ಇಡ್ತೀವಿ. ಹಾಗೆ ಒಂದು ಚಿಕ್ಕದಾಗಿ rangoli ನ ಹಾಕಿದ್ದೀವಿ. ಇದಿಷ್ಟು ನಮ್ಮ ಮನೆಯ ಅಷ್ಟಮಿ ಗೌರಿಯ ಅಲಂಕಾರ. ಅಷ್ಟಮಿ ಗೌರಿ ಹಬ್ಬಕ್ಕೆ ಕಡುಬಿನ ನೈವೇದ್ಯನೇ ಶ್ರೇಷ್ಠ. ಹಾಗಾಗಿ ಕಡುಬಿನ ನೈವೇದ್ಯವನ್ನು ಮಾಡಿದ್ದೀವಿ. ಫೈನಲಿ ದೀಪಗಳನ್ನೆಲ್ಲ ಹಚ್ಚಿ ಪೂಜೆನ ಮಾಡ್ತೀವಿ.
ಈ ವರ್ಷದ ಅಷ್ಟಮಿ ಗೌರಿಯ ಅಲಂಕಾರ ಹಾಗೂ ಪೂಜೆ ಈ ರೀತಿ ಮಾಡಿದ್ದೀವಿ. ಯಾರೆಲ್ಲ ನಿಮ್ಮ ಮನೆಯಲ್ಲಿ ಅಷ್ಟಮಿ ಗೌರಿ ಪೂಜೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದು ನೆಕ್ಸ್ಟ್ ಡೇ video ಆಗಿರುತ್ತೆ. ಅಷ್ಟಮಿ ಎಳೆ ದಾರನ ಅಷ್ಟಮಿ ಹಬ್ಬದ ಮರುದಿನ ಮಾಡ್ತೀವಿ. ಮೊದಲಿಗಿಲ್ಲಿ 16 ಎಳೆ ದಾರನ ಮಾಡ್ಕೊಳ್ತಾರೆ. ಆ ದಾರನ ಈ ಕೆಂಪು ನೀರಲ್ಲಿ ನೆನೆಸ್ತಾರೆ. ಆನಂತರ ಕೊಬ್ಬರಿ, ಪಡವಲಕಾಯಿ, ರೇಷ್ಮೆ ಬಟ್ಟೆ, ಹತ್ತಿ, ಉತ್ತತ್ತಿ, ಹೂವು, ಗರಿಕೆ, ಕಂಬಳಿ ಎಲ್ಲವನ್ನ ಆ ದಾರಕ್ಕೆ ಒಂದೊಂದಾಗಿ ಕಟ್ತಾರೆ. ಈ ಥರ ಅಷ್ಟಮಿ ದಾರನ ರೆಡಿ ಮಾಡ್ತೀವಿ. ರೆಡಿಯಾದ ಮೊದಲನೇ ಅಷ್ಟಮಿ ದಾರನ ಗೌರಮ್ಮನಿಗೆ ಕಟ್ಟಿ ಆರತಿ ಮಾಡ್ತೀವಿ. ನಂತರ ಮನೆ ಹೆಣ್ಣು ಮಕ್ಕಳಿಗೆ ಅಷ್ಟಮಿ ಎಳಿನ ಹಾಕಿ ಆರತಿ ಮಾಡ್ತಾರೆ. ಇದಿಷ್ಟು ನಮ್ಮ ಮನೆಯ ಅಷ್ಟಮಿ ಗೌರಿ ಹಬ್ಬದ ಸಂಭ್ರಮ. ತಾಯಿ ಆಶೀರ್ವಾದ ಎಲ್ರಿಗೂ ಸಿಗಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. video ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. Thank you.